ನಮಸ್ಕಾರ ಸ್ನೇಹಿತರೆ, ಕೋಲಾರ ಜಿಲ್ಲೆಯ ಪ್ರಸಿದ್ಧ ಸೋಮೇಶ್ವರ ದೇವಾಲಯ. ದೇವಾಲಯ ಪ್ರವೇಶಿಸುತ್ತಲೇ ನಮಗೆ ಗಮನ ಸೆಳೆಯುವುದು ಎತ್ತರವಾದ ಗೋಪುರ ಹಾಗೂ ಅದ್ಭುತ ಮಹಾದ್ವಾರ. ಈ ದ್ವಾರವನ್ನು ಇಟ್ಟಿಗೆ ಮತ್ತು ಗಾರೆಯಿಂದ ಕಟ್ಟಲಾಗಿದೆ. ಇದು ಆಕರ್ಷಕ ವಾಸ್ತುಶಿಲ್ಪದ ನಿರೂಪಣೆಯಾಗಿರುತ್ತದೆ.
ನಾಮಂ ಭಜೇಹಂ. ವೀರಭದ್ರಾಯ ಅಗ್ನಿನೇತ್ರಾಯ
ಈ ಸುಂದರವಾದ ದ್ರಾವಿಡ ಶೈಲಿಯ ದೇವಾಲಯವನ್ನು ವಿಜಯನಗರ ಸಾಮ್ರಾಜ್ಯದ ಆರಂಭಿಕ ಕಾಲದಲ್ಲಿ, ಅಂದರೆ ಹದಿನಾಲ್ಕನೇ ಅಥವಾ ಹದಿನೈದನೇ ಶತಮಾನದ ವೇಳೆಗೆ ನಿರ್ಮಿಸಲಾಗಿದೆ. ಇದು ಅಲಂಕರಿತ ಶಿಲ್ಪಕಲೆಯಿಂದ ಸಮೃದ್ಧವಾದ ದೇವಾಲಯವಾಗಿದ್ದು, ಪ್ರಾಚೀನ ಭಾರತೀಯ ವಾಸ್ತುಶಿಲ್ಪದ ಅದ್ಭುತ ಉದಾಹರಣೆ.
ಶಿವೋಹಂ ರುದ್ರನಾಮಂ ಭಜೇಹಂ.
ದೇವಾಲಯದ ಒಳಭಾಗದ ವಿನ್ಯಾಸವೂ ವಿಶಿಷ್ಟವಾಗಿದೆ. ಇಲ್ಲಿ ಗರ್ಭಗುಡಿ, ವಿಶಾಲವಾದ ಸುಖನಾಸಿ, ನಾಲ್ಕು ಕಂಬಗಳಿಂದ ತಲುಪಿದ ನವರಂಗ ಮತ್ತು ವಿಶಾಲವಾದ ಮುಖಮಂಟಪವಿದೆ. ಗರ್ಭಗುಡಿಯ ಮೇಲಿನ ಇಟ್ಟಿಗೆಯಿಂದ ನಿರ್ಮಿಸಿದ ಶಿಖರ ದೇವಾಲಯದ ಐತಿಹಾಸಿಕ ಮಹತ್ವವನ್ನು ಹೆಚ್ಚಿಸುತ್ತದೆ. ದೇವಾಲಯದ ಗೋಡೆಗಳು ಸುಂದರ ಶಿಲ್ಪಗಳಿಂದ ಅಲಂಕರಿಸಲಾಗಿದೆ. ಪ್ರಾಕಾರದ ಒಳಭಾಗದಲ್ಲಿ ಕೈಸಾಲೆಗಳು ಇದ್ದು, ದೇವಾಲಯದ ಅಧಿಷ್ಠಾನದಲ್ಲಿ ಅನೇಕ ಶಿಲಾಶಾಸನಗಳಿವೆ. ಕೆಳಗಿನ ಪಟ್ಟಿಕೆಯಲ್ಲಿ ಆನೆ, ಕುದುರೆ, ಸಿಂಹ, ಹಂಸ, ಋಷಿಗಳು ಮತ್ತು ಮಾನವರ ಶಿಲ್ಪಗಳು ಕೆತ್ತಲಾಗಿದೆ. ಈ ಅದ್ಭುತ ದೇವಾಲಯದಲ್ಲಿ ಯಕ್ಷ ಮತ್ತು ವ್ಯಾಳ ಶಿಲ್ಪಗಳು ಅಲಂಕರಿಸಲಾಗಿದೆ. ಜೊತೆಗೆ ಅರೆಕಂಬಗಳು ಮತ್ತು ಕುಂಭ ಪಂಜರ ಶಿಲ್ಪಗಳು ದೇವಾಲಯದ ಗಾತ್ರವನ್ನು, ಶಿಲ್ಪಕಲೆಯ ವೈಭವವನ್ನು ಹೆಚ್ಚಿಸುತ್ತವೆ.
ಕೋಟಿ ಅಖಿಲ ಪರಿಪಾಲನ
ಸ್ನೇಹಿತರೆ, ಕೋಲಾರ ಜಿಲ್ಲೆಯ ಈ ಪವಿತ್ರ ದೇವಾಲಯವು ಕೇವಲ ಧಾರ್ಮಿಕ ಸ್ಥಳವಷ್ಟೇ ಅಲ್ಲ, ಇದು ನಮ್ಮ ಸಂಸ್ಕೃತಿಯ ಹೆಮ್ಮೆಯ ಪ್ರತೀಕವೂ ಹೌದು.
ಸಾರಾ ಯಜ್ಞ ಯಜ್ಞೋಮಯ ನಿಶ್ಚಲ ದುಷ್ಟ ನಿಗ್ರಹ ಸಪ್ತಲೋಕ ಸಂರಕ್ಷಕ ಸೋಮ ಸೂರ್ಯಾಗ್ನಿಲೋಚನ ಶ್ವೇತ ರಿಷಭ ವಾಹನ. ಆ.